ಚಂದ್ರನ ಶಕ್ತಿ ಅನ್ನೋದು ಭೂಮಿಯ ಮೇಲೆ ಜೀವನ ಮಾಡ್ತಕ್ಕಂಥ ಪ್ರತಿಯೊಂದು ಜೀವಾಣುಕ್ಕೂ ಅದು ಪರಿಣಾಮವನ್ನು ಉಂಟು ಮಾಡ್ತದೆ. ನಮ್ಮ ಹಿರಿಯರು ನೀವಾಗೆ ಯಾವಾಗಲೂ ಹೇಳ್ತಿರ್ತಾರೆ, ಅಮಾವಾಸ್ಯೆ ದಿನ ನಾವು ಹೊರಗಡೆ ಹೋಗಬೇಡಿ, ಗಾಯ ಮಾಡ್ಕೋಬೇಡಿ ಅಂತ ನಮಗೆ ಹೇಳ್ತಾ ಇರ್ತಾರೆ. ಯಾಕಪ್ಪ ಅಂದರೆ ಅಮಾವಾಸ್ಯೆ ದಿನ ಏನಾಗಿರುತ್ತೆ ಅಂದರೆ, ಅಮಾವಾಸ್ಯೆ ದಿನ ಗುರುತ್ವಾಕರ್ಷಣೆ, ಭೂಮಿಯ ಗುರುತ್ವಾಕರ್ಷಣ ಬಲವು ಹೆಚ್ಚಾಗಿರುತ್ತೆ. ಈ ಒಂದು ಸಂದರ್ಭದಲ್ಲಿ ನಾವೇನಾದರೂ ಗಾಯ ಮಾಡಿಕೊಂಡ್ರೆ ನಮ್ಮಲ್ಲಿ ರಕ್ತ ಪರಿಚಲನೆ ಕಡಿಮೆ ಇರೋದ್ರಿಂದ ರಕ್ತಸ್ರಾವಗಳು ತುಂಬ ಹೆಚ್ಚಾಗಿರ್ತದೆ. ಈ ಒಂದು ಸಂದರ್ಭದಲ್ಲಿ ಹೃದಯಾಘಾತ ಆಗೋದು, ಸ್ಟ್ರೋಕ್ ಆಗೋದು ತುಂಬ ಇರುತ್ತೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಹಿರಿಯರು ಏನು ಹೇಳ್ತಾರೆ ಅಂದರೆ, ಅಮಾವಾಸ್ಯೆ ದಿನ ಹೊರಗಡೆ ಹೋಗ್ಬೇಡಿ, ರೆಸ್ಟ್ ತಗೊಳ್ಳಿ ಅಂತ ಹೇಳ್ತಾರೆ. ಅದೇ ರೀತಿ ಹುಣ್ಣಿಮೆ ದಿನ ನೀವೇನಾದರೂ ಹಬ್ಬಗಳನ್ನ ಮಾಡ್ತಾ ಇರ್ತೀರಾ, ಆಚರಣೆಗಳನ್ನ ಮಾಡ್ತಾ ಇರ್ತೀರಾ, ತುಂಬ ಆನಂದವಾಗಿರ್ತೀರ. ಯಾಕಂದ್ರೆ ಈ ಒಂದು ಹುಣ್ಣಿಮೆಯ ಬೆಳದಿಂಗಳು, ಈ ಒಂದು ಸಂದರ್ಭದಲ್ಲಿ ನಮ್ಮ ರಕ್ತ ಪರಿಚಲನೆ ತುಂಬ ಹೆಚ್ಚಾಗಿರುತ್ತೆ. ಇದು ನಮ್ಮ ದೇಹದ ಪ್ರತಿಯೊಂದು ಅಂಗಗಳಿಗೂ ಇದು ತನ್ನ ರಕ್ತವನ್ನ ಸರಬರಾಜು ಮಾಡ್ತಾ ಇರ್ತದೆ. ಇದೇ ರೀತಿ ಕೃಷಿಯಲ್ಲೂ ಕೂಡ ಇದು ತುಂಬಾ ವ್ಯತಿರಿಕ್ತ ಪರಿಣಾಮವನ್ನ ಉಂಟು ಮಾಡ್ತದೆ. ರೋಮನ್ ಹಾಗೂ ಗ್ರೀಕ್ ನಾಗರಿಕತೆಯಿಂದ ಹಿಡಿದು ನಮ್ಮ ಪೂರ್ವಜರು ಸಹ ಈ ಚಂದ್ರನ ನಿದರ್ಶನಗಳನ್ನ ಹಿಡ್ಕೊಂಡ್ಬಿಟ್ಟು ಕೃಷಿಯನ್ನ ಹಾಗೂ ಕೃಷಿಯೇತರ ಚಟುವಟಿಕೆಗಳನ್ನ ಇವರು ಮಾಡ್ತಾ ಇದ್ರು. ಆಕಾಶದಲ್ಲಿ ಕಾಣಿಸ್ತಕ್ಕಂಥ ಚಂದ್ರನನ್ನ 8 ವಿಂಗಡಗಳನ್ನಾಗಿ ಮಾಡಿಬಿಟ್ಟು ನಾವು ಯಾವ ಕೃಷಿಯೇತರ ಚಟುವಟಿಕೆಗಳನ್ನ ಮಾಡಬಹುದು ಅಂತ ಈ ಒಂದು ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅಮಾವಾಸ್ಯೆ ದಿನ ಚಂದ್ರ ಇಲ್ಲದೆ ಇರೋದ್ರಿಂದ ಭೂಮಿಯಲ್ಲಿ ಗುರುತ್ವಾಕರ್ಷಣ ಬಲವು ತುಂಬಾ ಹೆಚ್ಚಾಗಿರುತ್ತದೆ. ಈ ಒಂದು ಸಮಯದಲ್ಲಿ ತುಂಬಾ ಕತ್ಲಾಗಿರುತ್ತದೆ. ಈ ಒಂದು ಸಂದರ್ಭದಲ್ಲಿ ನಾವು ಏನಾದರೂ ಉಳುಮೆ ಮಾಡೋಕೆ ಹೋದಂದ್ರೆ ಯಂತ್ರಗಳನ್ನು ಉಳುಮೆ ಮಾಡುವಂಥ ಸಂದರ್ಭದಲ್ಲಿ ಗುರುತ್ವಾಕರ್ಷಣೆಗೆ ಸಿಕ್ಕಂಥ ಯಂತ್ರಗಳನ್ನು ಎಳೆಯೋದಕ್ಕೆ ತುಂಬ ಶಕ್ತಿ ಬೇಕಾಗಿರುತ್ತದೆ. ಆದ ಕಾರಣ ನಾವು ಇಂಥ ಒಂದು ಸಂದರ್ಭದಲ್ಲಿ ಉಳುಮೆಯನ್ನು ನಿಲ್ಲಿಸಬೇಕು. ಅದೇ ರೀತಿ ಭೂಮಿಯ ಕೆಳಗಡೆ ಬೆಳೀತಕ್ಕಂಥ ಗಡ್ಡೆ ಪದಾರ್ಥಗಳನ್ನು ನಾವು ಈ ಒಂದು ಸಂದರ್ಭದಲ್ಲಿ ಬೆಳೆಯಬಾರ್ದು. ಅದೇ ಅಮಾವಾಸ್ಯೆ ದಿನದಲ್ಲಿ ಧಾನ್ಯಗಳನ್ನು ಕಟಾವು ಮಾಡೋದಕ್ಕೆ ಒಂದು ಪ್ರಾಶಸ್ತ್ಯ ದಿನ ಅಂತಲೇ ಹೇಳ್ಬೋದು. ಈ ಒಂದು ದಿನದಲ್ಲಿ ನಾವು ಕಟಾವು ಮಾಡ್ಕೊಂಡ್ಬಿಟ್ಟು ಒಣಗಿಸೋದು ತುಂಬ ಉತ್ತಮ. ನಮಗೆ ಧಾನ್ಯದಲ್ಲಿ ಬರ್ತಕ್ಕಂಥ ಧಾನ್ಯ ರೋಗಗಳು ಅಮಾವಾಸ್ಯೆ ಸಮಯದಲ್ಲಿ ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ಅದೇ ರೀತಿ ಭೂಮಿಯ ಮೇಲ್ಭಾಗದಲ್ಲಿ ಹಣ್ಣು ಬಿಡ್ತಕ್ಕಂಥ ಫಲ ಕೊಡುವಂತಹ ಸಸ್ಯಗಳನ್ನು ನಾವು ಇಲ್ಲಿ ನಾಟಿ ಮಾಡ್ಬೋದು. ನಿಮಗೇನಾದರೂ ಆಕಳೇನಾದರೂ ಇತ್ತು ಅಂದರೆ ಮೇವುಗಳನ್ನು ಕಟಾವು ಮಾಡ್ಕೊಂಡ್ಬಿಟ್ಟು ನಿಮ್ಮ ಕಣದಲ್ಲಿ ಶೇಖರಣೆ ಮಾಡೋದ್ರಿಂದ ಈ ಒಂದು ಸಂದರ್ಭದಲ್ಲಿ ತುಂಬ ದಿನಗಳವರೆಗೆ ಆ ಮೇವನ್ನು ನೀವು ಶೇಖರಣೆ ಮಾಡ್ಬೋದು. ಹುಣ್ಣಿಮೆ ದಿನ ಭೂಮಿಯ ಗುರುತ್ವಾಕರ್ಷಣೆಯು ಬಲ ಕಡಿಮೆ ಇರೋದ್ರಿಂದ ಇದು ಉಳುಮೆ ಮಾಡೋದಕ್ಕೆ ಪ್ರಾಶಸ್ತ್ಯ ದಿನ ಅಂತಲೇ ಹೇಳ್ಬೋದು. ಯಾವಾಗ ನೀವು ಬೀಜ ಬಿತ್ತುತ್ತೀರಲ್ಲ, ಭೂಮಿಯಲ್ಲಿ ಗುರುತ್ವಾಕರ್ಷಣ ಬಲ ಕಡಿಮೆ ಇರೋದ್ರಿಂದ ಅದು ಭೂಮಿಯ ಮೇಲ್ಗಡೆ ಎದ್ದೊಳೋದಕ್ಕೆ ಅದಕ್ಕೆ ಯಾವುದೇ ಒತ್ತಡ ಇರೋದಿಲ್ಲ, ಅದು ತುಂಬ ಚೆನ್ನಾಗಿ ಬರುತ್ತೆ. ಅದೇ ರೀತಿ ಭೂಮಿಯ ಗುರುತ್ವಾಕರ್ಷಣ ಕಡಿಮೆ ಇರೋದ್ರಿಂದ ಈ ಒಂದು ಸಸ್ಯದಲ್ಲಿ ಸ್ಯಾಪ್ ಫ್ಲೋ ತುಂಬ ಹೆಚ್ಚಾಗಿರ್ತದೆ. ಈ ಒಂದು ಸಂದರ್ಭದಲ್ಲಿ ನೀವು ಕುಡಿ ಚೂಟೋದಾಗ್ಲಿ, ನೀವು ಹಣ್ಣನ್ನು ಕಟಾವು ಮಾಡೋದಾಗ್ಲಿ, ನೀವು ಮರಗಳನ್ನು ಕಟ್ ಮಾಡೋದಾಗ್ಲಿ ಏನಾದರೂ ಮಾಡಿದೆ ಅಂದರೆ ಈ ಒಂದು ಸಂದರ್ಭದಲ್ಲಿ ಗಿಡಗಳಿಗೆ ತುಂಬ ಹಾನಿ ಆಗ್ತದೆ. ಸೊ ಅದಕ್ಕೋಸ್ಕರ ನೀವು ಇಂಥ ಒಂದು ಸಂದರ್ಭದಲ್ಲಿ ನೀವೇನಾದರೂ ಉಳುಮೆ ಮಾಡಬೇಕಂದ್ರೆ ಇದು ತುಂಬ ಪ್ರಾಶಸ್ತ್ಯ ದಿನವಾಗಿರ್ತದೆ.
ಅಸೆಂಡಿಂಗ್ ಡೇ, ಈ ಒಂದು ದಿವಸದಲ್ಲಿ ಚಂದ್ರನ ಪ್ರಭಾವ ತುಂಬ ಇರೋದ್ರಿಂದ ಭೂಮಿಯ ಮೇಲ್ಮಟ್ಟದಲ್ಲಿ ನೀವು ಮಾಡ್ತಕ್ಕಂಥ ಪ್ರತಿಯೊಂದು ಕೃಷಿ ಚಟುವಟಿಕೆಗಳು ಉತ್ತಮ ಫಲವನ್ನು ನೀಡ್ತದೆ. ನೀವು ಭೂಮಿಯ ಮೇಲ್ಭಾಗದಲ್ಲಿ ಮಾಡ್ತಕ್ಕಂಥ ಲೇಯರಿಂಗ್ ಆಗಿರ್ಬೋದು, ಕಸಿ ಕಟ್ಟೋದಾಗಿರ್ಬೋದು, ಸ್ಪ್ರೇಯಿಂಗ್ ಮಾಡೋದಾಗ್ಬೋದು, ಇದು ಒಳ್ಳೆ ದಿನ ಅಂತಲೇ ಹೇಳ್ಬೋದು. ಈ ಒಂದು ದಿನಗಳಲ್ಲಿ ಕಾಂಡದ ಬೆಳವಣಿಗೆ ತುಂಬ ಚೆನ್ನಾಗಿರುತ್ತದೆ. ಆದ್ದರಿಂದ ಭೂಮಿಯ ಮೇಲೆ ಫಲ ಕೊಡುವಂತಹ ಸಸಿಗಳಲ್ಲಿ ನೀವು ಹಣ್ಣನ್ನು ಹಾರ್ವೆಸ್ಟ್ ಮಾಡ್ಬೋದಾಗಿದೆ, ಕಟಾವು ಮಾಡ್ಬೋದಾಗಿದೆ. ಡಿಸೆಂಡಿಂಗ್ ಡೇ, ಈ ಒಂದು ಸಂದರ್ಭದಲ್ಲಿ ಚಂದ್ರನ ಪ್ರಭಾವ ಇಲ್ಲದೆ ಇರೋ ಕಾರಣ ಭೂಮಿಯ ಕೆಳಗಡೆ ಗುರುತ್ವಾಕರ್ಷಣ ಬಲ ಹೆಚ್ಚಿರೋದ್ರಿಂದ, ಗುರುತ್ವಾಕರ್ಷಣ ಬಲ ಹೆಚ್ಚಿರುವಂತಹ ಸಂದರ್ಭದಲ್ಲಿ ನೀವು ಈ ಟ್ಯೂಬರ್ ಕ್ರಾಪ್ಸ್ ಅಂದರೆ ರೂಟ್ ಕ್ರಾಪ್ಸ್, ಗೆಡ್ಡೆ ಇಂಥಗಳನ್ನು ನೀವು ಈ ಸಂದರ್ಭದಲ್ಲಿ ಹಾರ್ವೆಸ್ಟ್ ಮಾಡ್ಬೋದು. ಈ ಒಂದು ಸಂದರ್ಭದಲ್ಲಿ ನೀವು ಗೊಬ್ಬರನ ನಿಮ್ಮ ಗಿಡಗಳಿಗೆ ಒದಗಿಸಿಕೊಡ್ಬೋದು. ಈ ನೋಡ್ ಡೇ, ಈ ಒಂದು ಸಂದರ್ಭದಲ್ಲಿ ನೀವು ಯಾವುದೇ ಅಗ್ರಿಕಲ್ಚರ್ ಆ್ಯಕ್ಟಿವಿಟೀಸನ್ನು ಮಾಡೋಕ್ಕೆ ಹೋಗಬೇಡಿ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಪ್ಲಾಂಟ್ಗೆ ತುಂಬ ಸ್ಟ್ರೆಸ್ ಆಗಿರುತ್ತೆ. ಈ ಸಂದರ್ಭದಲ್ಲಿ ನೀವು ಹೊಲಕ್ಕೆ ಎಂಟ್ರಿ ಆಗೋಕ್ಕೆ ಹೋಗಬೇಡಿ. ಪೆರಿಗಿ, ಈ ಒಂದು ಸಂದರ್ಭದಲ್ಲಿ ನೀವು ಯಾವುದೇ ಕಾರಣಕ್ಕೂ ನಾಟಿ ಮಾಡೋಕ್ಕೆ ಹೋಗಬೇಡಿ. ಈ ಒಂದು ಸಂದರ್ಭದಲ್ಲಿ ಶಿಲೀಂಧ್ರದಿಂದ ಬರ್ತಕ್ಕಂಥ ಸೋಂಕು ತುಂಬ ಯಥೇಚ್ಛವಾಗಿರ್ತದೆ. ಆದ ಕಾರಣ ಈ ಒಂದು ಸಂದರ್ಭದಲ್ಲಿ ಕ್ರಾಪ್ ಫೇಲ್ಯೂರ್, ಕ್ರಾಪ್ ಲಾಸ್ ಆಗೋದು ತುಂಬ ಹೆಚ್ಚಾಗಿರ್ತದೆ. ಅಪೆಗಿ, ಈ ಒಂದು ಸಂದರ್ಭದಲ್ಲಿ ನೀವು ಕಟಾವು ಮಾಡೋದಕ್ಕೆ, ಕಾಂಪೋಸ್ಟ್ ಮಾಡೋದಕ್ಕೆ ಹಾಗೂ ಕೃಷಿಯೇತರ ಚಟುವಟಿಕೆಗಳನ್ನ ಕೈಗೊಳ್ಳೋದಕ್ಕೆ ಉತ್ತಮ ಸಮಯವಾಗಿರ್ತದೆ. ಚಂದ್ರ ಹಾಗೂ ಶನಿ ಗ್ರಹವು ವಿರುದ್ಧ ದಿಕ್ಕಿನಲ್ಲಿ ಇರುವಂತಹ ಸಂದರ್ಭದಲ್ಲಿ ನೀವೇನಾದರೂ ನಾಟಿ ಮಾಡಿದೆ ಅಂದರೆ ಈ ಒಂದು ಸಸ್ಯಕ್ಕೆ ಕೆಲವೊಂದು ರೋಗಗಳು ಹಾಗೂ ಕೆಲವೊಂದು ಕೀಟಗಳಿಂದ ವ್ಯತಿರಿಕ್ತವಾಗಿ ರೆಸಿಸ್ಟೆನ್ಸ್ ಪವರ್ ಅದರಲ್ಲಿ ಬಂದಿರುತ್ತೆ. ಇದರಿಂದ ಕೆಲವೊಂದು ರೋಗಗಳು, ಕೆಲವೊಂದು ಕೀಟಗಳ ಬಾಧೆ ಕಡಿಮೆ ಆಗ್ಬಿಟ್ಟು ಫಸಲು ಚೆನ್ನಾಗಿ ಬಿಡುತ್ತೆ. ಚಂದ್ರನು ಭೂಮಿಯ ಸುತ್ತ ಚಲನೆ ಮಾಡುವಂತಹ ಸಂದರ್ಭದಲ್ಲಿ ಅನ್ಯಗ್ರಹಗಳ ದೃಷ್ಟಿಯು ಚಂದ್ರನ ಮೇಲೆ ಬೀಳುವುದರಿಂದ ಈ ಒಂದು ಚಂದ್ರನ ದೃಷ್ಟಿಯು ಭೂಮಿ ಮೇಲೆ ಜೀವಿಸ್ತಕ್ಕಂಥ ಕೆಲವೊಂದು ಜೀವಿಗಳಿಗೆ ಲಾಭವನ್ನು ಮಾಡುತ್ತದೆ, ನಷ್ಟವನ್ನು ಮಾಡುತ್ತದೆ, ಮಿಶ್ರ ಫಲಗಳನ್ನು ಕೊಡ್ತದೆ. ಈ ಒಂದು ರೀತಿಯಲ್ಲಿ ನಾವು ಜಲದಿನ, ಅಗ್ನಿದಿನ, ಭೂಮಿ ದಿನ, ಗಾಳಿ ದಿನ ಅಂತ ಹೇಳಿ ವಿಂಗಡಣೆ ಮಾಡಿದ್ದೀವಿ. ಈ ವಿಡಿಯೋ ನಿಮಗೆ ನೆಕ್ಸ್ಟ್ ವಿಂಗಡಣೆಗಳು ಬೇಕು ಅಂದರೆ ನೀವು ಪಾರ್ಟ್ 2 ಬೇಕಂತ ಹೇಳಿ ಈ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.